ಕರ್ನಾಟಕ ಜನ ಆರೋಗ್ಯ ಚಳವಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯ ಸರ್ಕಾರ ಬೆಂಗಳೂರು ಮಾನ್ಯರೇ ವಿಷಯ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಖಾಸಗಿ ಸಹಭಾಗಿತ್ವದ ವೈದ್ಯಕೀಯ ಶಿಕ್ಷಣ ಸಂಸ್ಥೆ ಮತ್ತು ಜಿಲ್ಲಾ ಆಸ್ಪತ್ರೆ ಹಸ್ತಾಂತರದ ಕುರಿತು ಜಿಲ್ಲಾ ನಾಗರಿಕರ ತೀವ್ರ ವಿರೋಧದ ಕಾರಣ ಸರ್ಕಾರ ತನ್ನ ನಿರ್ಧಾರವನ್ನು ಹಿಂಪಡೆಯುವುದರ ಕುರಿತು ವಿಜಯಪುರ ಜಿಲ್ಲೆಯಲ್ಲಿ ತಮ್ಮ ಸರ್ಕಾರದ ನಿರ್ಧಾರದ ಸರ್ಕಾರಿ ಖಾಸಗಿ ಸಹಭಾಗಿತ್ವದ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯ ಸ್ಥಾಪನೆ ಮತ್ತು ಜಿಲ್ಲಾ ಆಸ್ಪತ್ರೆಯ ಹಸ್ತಾಂತರವನ್ನು ವಿರೋಧಿಸಿ ಜಿಲ್ಲೆಯ ನಾಗರಿಕರು ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿಯಡಿಯಲ್ಲಿ ಕಳೆದ ಎರಡು ತಿಂಗಳಿಂದ ಅನಿರ್ದಿಷ್ಟ ಹೋರಾಟವನ್ನು ನಡೆಸುತ್ತಿದ್ದಾರೆ ಇದು ತಮ್ಮ ಗಮನಕ್ಕೆ ಬಂದಿರಬೇಕೆಂದು ನಂಬಿದ್ದೇವೆ ಆದರೆ ತಮ್ಮಿಂದಾಗಲಿ ವಿಜಯಪುರದಲ್ಲಿ ಜಿಲ್ಲೆಯ ತಮ್ಮ ಸರ್ಕಾರದ ಆರು ಶಾಸಕರಾಗಲಿ ಯಾವುದೇ ಪ್ರಕ್ರಿಯೆ ನೀಡದಿರುವುದು ನಮಗೆ ಬಹಳ ಬೇಸರ ತಂದಿದೆ ಈ ಮಾದರಿಯ ಸರ್ಕಾರಿ ಖಾಸಗಿ ಒಪ್ಪಂದಗಳು ಪಿಪಿ ಪಿಪಿಪಿಎಲ್ ಯಶಸ್ವಿಯಾಗಿಲ್ಲ ರಾಯಚೂರು ಜಿಲ್ಲೆಯ ರಾಜೀವ್ ಗಾಂಧಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಅಪೋಲೋ ಸಂಸ್ಥೆಗೆ ಹಸ್ತಾಂತರಿಸಿದಾಗ ಮಾಡಿದ ನಂತರ ಅಲ್ಲಿ ಹಣಕಾಸಿನ ಅಕ್ರಮಗಳು ಬಿಪಿಎಲ್ ಕುಟುಂಬಗಳಿಗೆ ವಂಚನೆ ಮತ್ತು ಆರೋಗ್ಯ ಸೇವೆಗಳ ನಿರಾಕರಣೆ ಕಳಪೆ ಮಟ್ಟದ ಆರೋಗ್ಯ ಸೇವೆಗಳು ಇತ್ಯಾದಿ ಸಮಸ್ಯೆಗಳನ್ನು ಕುರಿತು ಸರ್ಕಾರದ ಮೌಲ್ಯಮಾಪನ ಸಾಬೀತುಪಡಿಸಿತು ಉಡುಪಿ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯನ್ನು ಬಿಆರ್ ಶೆಟ್ಟಿ ಅವರ ಕಂಪನಿಗೆ ಹಸ್ತಾಂತರ ಮಾಡಿದ ಒಂಬತ್ತು ವರ್ಷಗಳಾದರೂ ಉಡುಪಿ ಜಿಲ್ಲೆಯ ಆಸ್ಪತ್ರೆ ಹೊಸ ಕಟ್ಟಡದ ಕೆಲಸ ಪೂರ್ಣಗೊಂಡಿಲ್ಲ ಇವೆಲ್ಲವೂ ತಮಗೂ ತಿಳಿದಿರುವ ವಿಷಯಗಳೇ ಈ ರೀತಿ ಸರ್ಕಾರಿ ಖಾಸಗಿ ಒಪ್ಪಂದಗಳ ವಿರುದ್ಧ ಬಲವಾದ ಪುರಾವೆಗಳಿದ್ದರೂ ಅವುಗಳನ್ನು ನಿರ್ಲಕ್ಷಿಸಿ ಅದೇ ಮಾದರಿಯನ್ನು ನಿಮ್ಮ ಸರ್ಕಾರ ನಮ್ಮ ಮೇಲೆ ಹೇರಲು ಹೊರಟಿರುವುದು ನಿಜಕ್ಕೂ ಅಗಾತಕಾರಿ ವಿಷಯವಾಗಿದೆ ಖಾಸಗಿ ಆರೋಗ್ಯ ವಲಯದಿಂದ ಯಾವ ಸಾಮಾಜಿಕ ಒಳಿತು ಆಗದಿದ್ದರೂ ಸರ್ಕಾರಿ ಆರೋಗ್ಯ ವ್ಯವಸ್ಥೆಗೆ ಸೇರಬೇಕಾದ ನಮ್ಮ ತೆರಿಗೆ ಹಣವನ್ನು ಖಾಸಗಿ ಆರೋಗ್ಯ ವಲಯಕ್ಕೆ ನೀಡುವುದು ಎಷ್ಟು ಸರಿ ಸರ್ಕಾರಿ ತೆರಿಗೆ ಹಣವನ್ನು ಸರ್ಕಾರಿ ಆರೋಗ್ಯ ವ್ಯವಸ್ಥೆಗಾಗಿ ಮಾತ್ರ ಬಳಸದೆ ನಾಡಿನ ಜನರು ಆರೋಗ್ಯಕ್ಕಾಗಿ ಈಗ ಖರ್ಚು ಮಾಡುತ್ತಿರುವ ಪ್ರಮಾಣ ಕಡಿಮೆ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಈ ಮಾದರಿಯ ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳ ಕಾರಣ ಬಡ ದಲಿತ ಆದಿವಾಸಿ ಹಿಂದೂಗಳ ಜನಗಳ ಮಕ್ಕಳಿಗೆ ವೈದ್ಯಕೀಯ ಶಿಕ್ಷಣದ ಈಗಿರುವ ಅಲ್ಪ ಅವಕಾಶವನ್ನು ಕೂಡ ಕಣ್ಮರೆಯಾಗುತ್ತದೆ ವೈದ್ಯರಾಗಬೇಕೆನ್ನುವ ನಮ್ಮ ಮಕ್ಕಳ ಕನಸು ನುಚ್ಚು ನೂರಾಗುತ್ತದೆ ಸಂವಿಧಾನಬದ್ಧ ಹಕ್ಕಾದ ಉಲ್ಲಂಘನೆ ಕಾರಣವಾಗುತ್ತದೆ ಈ ರೀತಿ ವೈದ್ಯಕೀಯ ವೃತ್ತಿ ಉಳ್ಳವರು ಶ್ರೀಮಂತರು ಬಲಾಡರು ಕಪಿಮುಷ್ಟಿ ಸೇರಿ ಆರೋಗ್ಯ ಸೇವೆಯು ಮತ್ತಷ್ಟು ವ್ಯಾಪಾರೀಕರಣಕ್ಕೆ ಇಳಿಯುತ್ತದೆ ವೈದ್ಯರುಗಳು ಸರ್ಕಾರಿ ಆರೋಗ್ಯ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಕೈಬಿಡುತ್ತಾರೆ ಯಾವುದೇ ನಿಯಂತ್ರಣವಿಲ್ಲದ ಖಾಸಗಿ ಆರೋಗ್ಯ ವಲಯಕ್ಕೆ ಶರಣಾಗತಿಯಾಗುವ ದುರಂತ ಪರಿಸ್ಥಿತಿ ತಲುಪುತ್ತದೆ ಮುಗಿತಿ ಇಂತಹ ಪರಿಸ್ಥಿತಿಯನ್ನು ತಡೆಯಲು ಅವಕಾಶ ನಮ್ಮ ಮುಂದಿದೆ ತಾವು ಕೂಡ ಹಿಂದುಳಿದ ಜನಾಂಗಕ್ಕೆ ಸೇರಿದವರಾಗಿ ನಾಡಿನ ದೀನ ದಲಿತರ ಕಷ್ಟ ಕಾರ್ಪಣ್ಯಗಳ ಕುರಿತು ಉಳ್ಳವರಾಗಿದ್ದೀರಿ ಜನಪರವಾಗಿ ನಡೆದುಕೊಳ್ಳುವರಲ್ಲಿ ತಾವು ಸರ್ಕಾರದ ಈ ಜನ ವಿರೋಧಿ ಸರ್ಕಾರವನ್ನು ತಕ್ಷಣ ಹಿಂಪಡೆದು ಈ ನಾಡಿನ ಜನರ ಆರೋಗ್ಯದ ಹಕ್ಕು ಮಾತ್ರವಲ್ಲದೆ ಘನತೆಯಿಂದ ಜೀವಿಸುವ ಹಕ್ಕನ್ನು ಕಾಪಾಡಬೇಕೆಂದು ಕೋರುತ್ತೇವೆ ಧನ್ಯವಾದಗಳು I <laughs> ಜನಾರೋಗ್ಯದ ಹಕ್ಕು ಕೇಳಲು ರಂಗೋಲಿ ಮೈ ಮೇಲೆ ಬಣ್ಣ ಮನದೊಳಗೆ ರಂಗೋಲಿ ಬೀದಿ ಬೀದಿಯಲ್ಲಿ ಹಕ್ಕಿನ ಪದದಲ್ಲಿ ಬಣ್ಣದ ಹಕ್ಕು ಬಡವರ ಬಾಳು ನಮ್ಮ ಹಕ್ಕು ನಮ್ಮ ಆಸ್ಪತ್ರೆ ಸಾರ್ವಜನಿಕ ಆರೋಗ್ಯ ಖಾಸಗೀಕರಣ ಬೇಡ ವೈದ್ಯಕೀಯ ಕಾಲೇಜು ಸರ್ಕಾರ ಹೆಣ್ಣು ಮಕ್ಕಳ ಒಗ್ಗಟ್ಟಿಗೆ ಇರಲಿ ಎರಡು ತಿಂಗಳ ಹೋರಾಟದ ಹೆಮ್ಮೆಗಾಗಿ ಬಿಸಿಲು ಮಳೆ ಹಗಲು ರಾತ್ರಿ ಜನರ ಹೋರಾಟಕ್ಕೆ ಸತ್ಯದ ಜನಶಕ್ತಿ ಒಕ್ಕೂಟಿಸಿದ ಹೋರಾಟದ ಸಮಿತಿಗೆ ಸತ್ಯದ ಹೋರಾಟಕ್ಕೆ ದಿಕ್ಕು ತೋರಿಸಿದ ಹೋರಾಟದ ಸಮಿತಿಗೆ ಅಂಬೇಡ್ಕರ್ ವೃತ್ತದಲ್ಲಿ ಜನರ ಧ್ವನಿ ಎರಡು ತಿಂಗಳ ಜನ ವಿರೋಧಿ ಸರ್ಕಾರಕ್ಕಿರಲಿ ಜಿಲ್ಲಾ ಆಸ್ಪತ್ರೆ ಭೂಮಿಗೆ ಖಾಸಗಿ ಜಿಲ್ಲಾ ಎಕರೆ ಭೂಮಿ ನಮ್ಮದು ಎಕರೆ ಮಾರಾಟಕ್ಕಿಲ್ಲ ಸಾರ್ವಜನಿಕರ ಭೂಮಿಗೆ ಖಾಸಗಣ್ಣ ಬೇಡೇ ಬೇಡ ಜಿಲ್ಲಾ ಕಟ್ಟಡ ಖಾಸಗಿಗಿಲ್ಲ ಜಿಲ್ಲಾ ಆಸ್ಪತ್ರೆಯ ಡಾಕ್ಟರ್ಗಳು ಖಾಸಗಿ ಜಿಲ್ಲ ಜಿಲ್ಲಾ ಆಸ್ಪತ್ರೆಯ ನರ್ಸ್ಗಳು ಖಾಸಗಿ ಜಿಲ್ಲ ಜಿಲ್ಲಾ ಆಸ್ಪತ್ರೆಯ ಸಲಕರಣೆಗಳು ಖಾಸಗಿ ಜಿಲ್ಲ ಹೆಣ್ಮಕ್ಳು ತೊಂದ್ರೆ ಮಾಡ್ರಿ ನಮ್ ಮನೆಯಾಗ ನಮ್ದು ಡೆಲಿವರಿ ಟೈಮ್ ದಾಗ ನಮ್ಗೆ ಬಹಳ ಹೈರಾಣ ಆಗಿದ್ದೇವ್ರಿ ನಾವು ಎಲ್ಲಾ ಕಡೆ ತಿರುಗಾಡಿ ನಾವ್ ಸರ್ಕಾರದ ಕಣಿಗೆ ಹೋಗಿನಿ ನನಗೆ ಸರ್ಕಾರದ ಕಣಿನೂ ಸಹಾಯ ಆಗ್ಯದ ನನಗೆ ಇನ್ನಾದ್ರೂ ಭೀ ಸರ್ಕಾರದವಾಗ ನನಗೆ ಬೇಕೇ ಬೇಕು ನನಗೆ ಗೌರ್ಮೆಂಟ್ ಹಾಸ್ಪಿಟಲ್ ಬೇಕೇ ಬೇಕು ನಮ್ಮ ಜನಕ್ಕಾಗಿ ನಾ ಇದು ಇಟ್ಟು ಎರಡು ಮಾತು ಹೇಳಿ ನಮ್ಮ ಮುಗಿಸ್ತೀನಿ